ಸ್ವರಚಿತ ಕವನ ಚಂಡ್ರಿಕಿ ಗ್ರಾಮದ ಚಿಕ್ಕ ಇತಿಹಾಸ. ಎಂತ ಅಂದ ಎಂತ ಚಂದ ಚಂಡ್ರಿಕಿ ಊರ, ನೋಡಬನ್ನಿ ಸುತ್ತಮುತ್ತಲಿನ ನಾಡಿನ ಜನರ. ನೂರು ವರ್ಷ ತುಂಬಿದ ಶಾಲೆ ಇರುವುದು, ಮುದ್ದಾದ ಮಕ್ಕಳು ಓದುತ್ತಿರುವರು. ಹಳ್ಳಿಯಿಂದ ದಿಲ್ಲಿಯವರೆಗೆ ಹೆಸರಾದ ನಮ್ಮೂರ, ರಾಜಕೀಯದಲ್ಲಿ ಮೆರೆದ ಜಗನ್ನಾಥರವರ ಜನ್ಮಸ್ಥಳ ನಮ್ಮೂರ ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ಸಿದ್ಧ ಪುರುಷರು ಹುಟ್ಟಿ ಬೆಳೆದ ಈ ಊರೇ ನಮ್ಮೂರ. ಸಿದ್ದೇಶ್ವರ ಗುಡಿಯ ಶಿಲ್ಪಕಲೆಯೂ ಇದೆ ನಮ್ಮೂರ. ಶಿಲ್ಪಕಲೆಗೆ ಶೃಂಗಾರವಾಗಿರುವ ಕೋಟೆಯು ಶ್ರೀ ಸಿದ್ದರಾಮರೆಡ್ಡಿಯವರ ಹುಟ್ಟೂರು ನಮ್ಮೂರ ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ಗುರು ಮುಟ್ಟಿದ ತಾಲೂಕು ಇರುವುದು ನಗರ, ಗುರು ಮುರುಘರಾಜೇಂದ್ರರ ಮಹಿಮೆಯು ಅಪಾರ. ಕಾಮಧೇನು ಕಲ್ಪವೃಕ್ಷ ಅವರೇ ನೋಡ, ಕಲಿಯುಗದ ನಿಜ ಶರಣರು ಕಾಣುತ್ತಿರುವರು ಈ ಊರ ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ದೇಹವೇ ದೇವಾಲಯವೆಂದ ಆ ಶರಣರ ಬಸವೇಶ್ವರರ ಪ್ರತಿಮೆ ಇರುವುದು ಈ ಊರೇ ನಮ್ಮೂರ. ಕಾಯಕವೇ ಕೈಲಾಸವೆಂದರಿತ ನಮ್ಮೂರ, ನಾಯಕರ ಶ್ರಮ ಫಲವೇ ಇಂದಿನ ಈ ಊರ ನಮ್ಮೂರ ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ಇಪ್ಪತ್ತೊಂದು ಆರು ಎರಡು ಸಾವಿರ ಹತ್ತೊಂಬತ್ತರ ನಮ್ಮೂರ ಶಾಲೆಯ ವಾರ್ಷಿಕೋತ್ಸವ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಬಂದಿರುವುದು ನಮ್ಮೂರ ಪ್ರಜೆಗಳ ಭಾಗ್ಯವು ನೋಡ, ಅದುವೇ ನಮ್ಮೂರ ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ಸಾಗರದಂತೆ ಹರಿಯುತ್ತಿರುವ ಸಂಗೀತ ಕ್ಷೇತ್ರವು ಸರಿಗಮ ಪದನಿಸದಲ್ಲಿ ಸರಸ್ವತಿಯ ಪುತ್ರನು ತಕದಿಂ ತಾ ತೈ ಎಂದು ನುಡಿಯುವ ದಿಗ್ಗಜನ ಶ್ರೀ ತಂಬಳಿ ಭೀಮಯ್ಯನವರ ಹುಟ್ಟೂರು ಈ ಊರ ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ಅಜ್ಞಾನವೆಂಬ ಕತ್ತಲೆಯನ್ನು ಶಿಷ್ಯರಲ್ಲಿ ತೊಲಗಿಸಿದ ಶತ ಆಯುಷ್ಯವ ಪಡೆದಿರುವಂತಹ ಶ್ರೀ ಸದಾನಂದ ಶ್ರೀ ಮಂತ ಸಾಯನಾಚಲ ಸ್ವಾಮೀಜಿಯವರ ವಿದ್ಯೆಗುರುವು ಇಟಿಕೆ ರಾಮಪ್ಪರ ಹುಟ್ಟೂರು ಈ ಊರೇ ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ನಾನಾ ರಂಗಗಳಲ್ಲಿ ಇರುವರು ನಮ್ಮೂರ, ಸಂಗೀತ ಸಾಹಿತ್ಯ ಕಲೆಗಳ ತವರೂರೇ ಈ ಊರ. ಗದುಗಿನ ಶ್ರೀ ಪುಟ್ಟರಾಜರ ಪಾದಸ್ಪರ್ಶ ತಾಕಿದ ರೈತನ ಮಗ ರಾಜಲಿಂಗಪ್ಪನ ಹುಟ್ಟೂರು ಈ ಊರೇ ಚಂಡ್ರಿಕಿ ಊರ, ಚಂಡ್ರಿಕಿ ಊರ, ಚಂಡ್ರಿಕಿ ಊರ. ಸ್ವರಚಿತ ಕವನ ಬರೆದವರು ರಾಜಲಿಂಗಪ್ಪ ಸಜ್ಜನ್, ಚಂಡ್ರಿಕಿ.